ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಆರೋಗ್ಯಕರವಾದ, ತಿನ್ನಲು ಬಲು ರುಚಿಯಾಗಿರುವಂಥ, ಹೆಚ್ಚು ಬೇಡಿಕೆ ಇರುವಂಥ ಅಣಬೆ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಕೊನೆಯವರೆಗೂ ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ ನಮ್ಮೂರಲ್ಲಿ ಮಳೆ ಹೇಗೆ ಬೀಳ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. 2-3 ದಿನದಿಂದ ತುಂಬಾ ಮಳೆ ಬೀಳ್ತಾ ಇದೆ. ನಿಮಗೂ ಊರ ಕಡೆಯೂ ಇದೇ ರೀತಿ ಮಳೆ ಆಗ್ತಿದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಹಾಗೆಯೇ ವಿಡಿಯೋ ಹೇಗಿತ್ತು ಅಂತಲೂ ಕೊನೆಯವರೆಗೂ ನೋಡಿ ಕಮೆಂಟ್ ಹಾಕಿ, ಓಕೆನಾ? ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮಳೆಗಾಲದಲ್ಲಿ ಮಾತ್ರ ಸಿಗುವ ಅತ್ಯಂತ ರುಚಿಕರ ಮತ್ತು ಆರೋಗ್ಯಕರ ಅಪರೂಪದ ಕಾಡಣಬೆಗಳು ಇವು. ಹಳ್ಳಿಗಳಲ್ಲಿ, ಮಾರುಕಟ್ಟೆಗಳಲ್ಲಿ ಬರುತ್ತದೆ. ಈ ಅಣಬೆಗಳು ಕಾಡು ಮಣ್ಣಿನ ಹುತ್ತಗಳಲ್ಲಿ, ಪಕ್ಕ ಹೊಲ ಗದ್ದೆಗಳಲ್ಲಿ ಹೆಚ್ಚು ತೇವಾಂಶ ಇದ್ದಲ್ಲಿ ಜಾಸ್ತಿಯಾಗಿ ಕಂಡುಬರ್ತದೆ ಇವು ಅಣಬೆಗಳೆಲ್ಲ. ಕಾಡು ಪ್ರದೇಶಗಳಲ್ಲಿ ಎಲ್ಲ ಈ ಅಣಬೆಗಳು ಹುಟ್ಟುತ್ತವೆ. ಅವು ಸ್ವಾಭಾವಿಕವಾಗಿ ಹುಳುವಾಗಿ ಹುಟ್ಟುತ್ತವೆ ಈ ಅಣಬೆಗಳು. ಇವುಗಳಲ್ಲಿ ಕೆಲವು ಮಾತ್ರ ತಿನ್ನಲು ಸಾಧ್ಯವಾಗಿರುತ್ತದೆ, ಅಂದರೆ ಯೋಗ್ಯವಾಗಿರುತ್ತದೆ. ಎಲ್ಲ ಅಣಬೆಗಳು ತಿನ್ನಲು ಸಾಧ್ಯ ಆಗುವುದಿಲ್ಲ. ಮಳೆಗಾಲದ ಜೂನ್ ಜುಲೈ ತಿಂಗಳಿಂದ ಗಣೇಶ ಚತುರ್ಥಿ ಹಬ್ಬದವರೆಗೂ ಈ ಅಣಬೆಗಳು ಏಳ್ತಾನೆ ಇರುತ್ತವೆ. ಒಮ್ಮೆ ಆದರೂ ಅಣಬೆಗಳನ್ನು ತಿನ್ನಬೇಕು ಎಂದು ದುಬಾರಿಯಾದರೂ ಅಣಬೆ ಖರೀದಿಸುವವರ ಸಂಖ್ಯೆಯನ್ನು ಕಡಿಮೆ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅಣಬೆಗಳನ್ನು ಒಂದೊಂದಕ್ಕೆ ತಲಾ 6 ರು ತನಕ ಮಾರಾಟ ಮಾಡ್ತಾರೆ. ಒಂದಕ್ಕೆ 6 ರೂಪಾಯಿಯಂತೆ ಅಣಬೆಗಳನ್ನು ಮಾರಾಟ ಮಾಡ್ತಾರೆ. ಅಣಬೆಗಳಲ್ಲಿ ಸುಮಾರು 125 ಜಾತಿಗಳಿದ್ದು 4000ಕ್ಕೂ ಹೆಚ್ಚು ಪ್ರಭೇದಗಳು ಎಲ್ಲೆಡೆ ಪಸರಿಸಿದೆ. ಮೊದಲೇ ಹೇಳಿದಂತೆ ಇವುಗಳಲ್ಲಿ ಕೆಲವು ಮಾತ್ರ ತಿನ್ನಲು ಯೋಗ್ಯವಾಗಿರುತ್ತವೆ. ಅಣಬೆಗಳೆಂದರೆ ಕಾಡಿಗೆ ಹೋದ ತಕ್ಷಣವೇ ಸಿಕ್ಕಿಬಿಡುತ್ತೆ ಅನ್ನೋ ಹಾಗಿಲ್ಲ, ಗಂಟೆಗಟ್ಟಲೆ ಹುಡುಕಬೇಕು. ರಾತ್ರಿ ಬೇಗನೆ ಹೋದರೆ ಅಣಬೆ ಸಿಗುತ್ತೆ, ಇಲ್ಲಾಂದರೆ ಬೇರೆ ಯಾರಾದರೂ ಹೋಗಿ ಕಿತ್ಕೊಂಡು ಹೋಗ್ಬಿಡ್ತಾರೆ. ಮತ್ತು ಅದಕ್ಕೂ ಒಂದು ಟೈಮ್ ಅಂತ ಇರುತ್ತೆ. ಆ ಟೈಮ್ ಮಿತಿ ಮೀರಿ ಹೋಯ್ತಂದರೆ ಅಣಬೆಗಳೆಲ್ಲ ಹಾಳಾಗುವ ಚಾನ್ಸಸ್ ಜಾಸ್ತಿಯೇ ಇರುತ್ತೆ. ಹಾಗಾಗಿ ರಾತ್ರಿ ಹೊತ್ತಲ್ಲೇ ಬ್ಯಾಟ್ರಿನೆಲ್ಲ ಹಿಡ್ಕೊಂಡು ಕಾಡಿಗೆ ಹುಡುಕಾಟಕ್ಕೆ ಹೋಗ್ತಾರೆ ಅಣಬೆನ ತಗೊಂಬರ್ಲಿಕ್ಕೆ ಅಂತ.
ಮತ್ತು ಇತ್ತೀಚೆಗೆ ಏನಾಗಿದೆ ಅಂದರೆ ಅಣಬೆಗಳನ್ನು ತರುವವರ ಸಂಖ್ಯೆನೇ ಕಡಿಮೆ ಆಗಿಬಿಟ್ಟಿದೆ. ಆದರೆ ಅಣಬೆಗಳಿಗೆ ಬೇಡಿಕೆ ಜಾಸ್ತಿ ಆಗಿದೆ. ಹಾಗಾಗಿ ಅಣಬೆಗಳು ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಆಗ್ತಾನೇ ಇದೆ. ಕಡಿಮೆ ಅಂತೂ ಆಗಲ್ಲ, ಬೆಲೆ ಏರಿಕೆ ಆಗುತ್ತೆ. ಮತ್ತು ತುಂಬಾ ರುಚಿಕರವಾಗಿರುವಂಥ ಅಣಬೆ ಆಗಿರೋದ್ರಿಂದ ಎಲ್ಲರೂ ತಿಂತಾರೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಈ ಅಣಬೆಗಳು. ಆರೋಗ್ಯದ ದೃಷ್ಟಿಯಿಂದ ಹೋದರೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈ ಅಣಬೆಗಳಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅಂತ ತಿಳ್ಕೊಂಬರೋಣ. ಆರೋಗ್ಯದ ದೃಷ್ಟಿಯಿಂದ ಅಣಬೆಗಳನ್ನು ಪೌಷ್ಟಿಕಾಂಶಯುಕ್ತ ಆಹಾರಗಳು ಎಂದು ಪರಿಗಣಿಸಿದ್ದಾರೆ. ಇದರಲ್ಲಿ ಕೊಬ್ಬು ಮತ್ತು ಕ್ಯಾಲೋರಿಗಳು ಕನಿಷ್ಠ ಪ್ರಮಾಣದಲ್ಲಿರುತ್ತದೆ. ಇವು ವಿಟಮಿನ್, ಖನಿಜ, ಉತ್ಕರ್ಷಣ ನಿರೋಧಕ ಮತ್ತು ನಾರಿನಾಂಶದಿಂದ ಸಮೃದ್ಧಿಯಾಗಿರುವಂಥದ್ದು. ಸಸ್ಯಾಹಾರಿಗಳಿಗಂತೂ ಪ್ರೋಟೀನ್ ಒದಗಿಸಬಲ್ಲ ಉತ್ತಮವಾದ ಆಹಾರ ಇದಾಗಿರುತ್ತದೆ. ಅಣಬೆಗಳಲ್ಲಿ ವಿಟಮಿನ್ ಡಿ, ಪೊಟ್ಯಾಸಿಯಂ ಮತ್ತು ಸೆಲೆನಿಯಂನಂತಹ ಪ್ರಮುಖ ಪೋಷಕಾಂಶಗಳನ್ನು ಹೊಂದಿರುವಂಥ ಈ ಅಣಬೆಗಳು. ಅಣಬೆಗಳಲ್ಲಿ ವಿಟಮಿನ್ ಡಿ, ಪೊಟ್ಯಾಸಿಯಂ ಮತ್ತು ಸೆಲೆನಿಯಂನಂತಹ ಪ್ರಮುಖ ಪೋಷಕಾಂಶಗಳನ್ನು ಕಾಣಬಹುದಾಗಿದೆ ಈ ಅಣಬೆಗಳಲ್ಲಿ. ನಿಯಮಿತವಾಗಿ ಅಣಬೆಗಳನ್ನು ಸೇವಿಸುವುದರಿಂದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬೆಂಬಲಿಸುತ್ತದೆ, ತೂಕ ನಿರ್ವಹಣೆ ಸಹಕರಿಸಿ ಜೀರ್ಣಾಂಗ ವ್ಯವಸ್ಥೆಯನ್ನು ಉತ್ತಮವಾಗಿರಿಸುತ್ತದೆ, ಹೃದಯದ ರಕ್ತನಾಳಗಳ ಆರೋಗ್ಯ ಸುಧಾರಿಸುತ್ತದೆ, ಮೆದುಳಿನ ಆರೋಗ್ಯ, ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ಹೀಗೆ ಮತ್ತು ಹಲವಾರು ಅಣಬೆಗಳಿಂದ ಪ್ರಯೋಜನಗಳಿವೆ. ನನಗೆ ಗೊತ್ತಿರುವುದು ಇಷ್ಟು, ನಾನು ಹಾಗಾಗಿ ಇಷ್ಟನ್ನು ಹೇಳಿದ್ದೀನಿ. ಇನ್ನೂ ತುಂಬ ತುಂಬಾ ಇದರಿಂದ ಉಪಯೋಗಗಳಿವೆ. ಇದನ್ನು ಸೇವಿಸುವುದ ಪದ್ಧತಿ, ಕೆಲವೊಬ್ಬರು ಸುಕ್ಕನ ಮಾಡ್ತಾರೆ, ಕೆಲವೊಬ್ಬರು ಸಾರು ಮಾಡ್ತಾರೆ, ಕೆಲವೊಬ್ಬರು ಪಲ್ಯ ಅಂತ ಮಾಡ್ತಾರೆ, ನಾನಾ ರೀತಿ ಬಜೆ, ಫ್ರೈ ಅಂತ ಏನೇನೆಲ್ಲ ಮಾಡಿ ಇದನ್ನು ಸೇವಿಸ್ತಾರೆ. ಇದನ್ನು ಸೇವಿಸೋದ್ರಿಂದ ಯಾವ ತೊಂದರೆನೂ ಇಲ್ಲ. ಇದರಲ್ಲಿ ಕೆಲವೊಂದು ಅಣಬೆಗಳನ್ನು ಸೇವಿಸೋದಿಲ್ಲ. ಇದು ಮಳೆಗಾಲದಲ್ಲಿ ಸಿಗುವಂಥ ಅಣಬೆ. ಇದಕ್ಕೂ ಒಂದೊಂದು ಟೈಮ್ ಅಂತ ಇರುತ್ತೆ. ಆ ಟೈಮಲ್ಲಿ ಮಾತ್ರ ಈ ಅಣಬೆಗಳು ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿದವರಿಗೆ ಧನ್ಯವಾದಗಳು. ಹೀಗೆ ಮುಂದೆ ಸಪೋರ್ಟ್ ಮಾಡ್ತಾಯಿರಿ, ನೀವು ಬೆಳೆಯಿರಿ, ನಮ್ಮನ್ನು ಬೆಳೆಸಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.